ಶಾಂತನ್ ಗುರಿ ಕೇಳು ಮಾತಾಡ್ತಾರಂತ ಅಂತವ.
ಮಾತಾಡಿ ಮಾತಾಡ್ತಾರೆ, ಅವ್ರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಅವ್ರ ಗಂಡು ನನ್ನ ಮಕ್ಕಳು ನೀನು.
ಅವೆಲ್ಲ ಮಾತಾಡ.
ಏ ಸುಮ್ನಿರಮ್ಮ, ಆ ನನ್ನ ಮಕ್ಳು ಮಾತಾಡಕ್ಕೆ ಇರೋದು ಮಾತಾಡ್ತಾರೆ, ತಲೆ ಕೆಡ್ಸ್ಕೊಬೇಡ ನೀನು. ಹ್ಞೂ, ಅವ್ನು ಮಾಡ್ದ ಇದು ಮಾಡ್ದ, ಈ ನಾಳೆ ಶಾಂತನ ಸಂಪಾದನೆ ಮಾಡ್ತದಮ್ಮ ತಿರ್ಗಾ.
ಅಲ್ಲ, ಹಿಂಗೆ ಇರಲ್ಲ ಅವನು.
ಏನ್ ಹೇಳು?
ಇವತ್ತು ಕೆಟ್ಟಿರ್ಬೋದು.
ಇವತ್ತು ನನ್ಗೂ ಅಷ್ಟೇ, ನನ್ನ ಕೈಲಿ ಆಗ್ಲಿಲ್ಲ, ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋದ್ಮೇಲೆ ತಿರ್ಗಾ ಸಂಪಾದನೆ ಮಾಡೇ ಮಾಡ್ತೀನಿ. ಹುಚ್ಚೆತ್ತಿಸ್ಕೊಂಡಿದ್ದೀನಿ, ಮಾಡೇ ಮಾಡ್ತೀನಿ. ಈಗ ಕಂತು ಕಂತು ಕಟ್ಟಿರಿ ಎಳ್ಕೊಂಡು ಹೋಗಲ್ಲ, ಕಂತು ಹೊಂಚ್ಕೊಂಡು ಹೋಗ್ಬೇಕು, ಕಟ್ಟಬೇಕು ಎಲ್ಲೋ ಏನೋ ಮಾಡಿ.
ಅವನೇನು.
ಅವ್ರು ಅನ್ನಕ್ಕೆ ಇರೋದು, ಅವರು ಸೀತಾರಾಮಯ್ಯನ ಮಕ್ಕಳು ಏನವ್ರೆ ಅವರೆಲ್ಲ ಅನ್ನಕ್ಕೆ ಇರೋದು. ನಮ್ಮ ಉರಿ ಉರಿ ಅವ್ರಿಗೆ, ನನ್ನ ಮೇಲೆ ಹೊಟ್ಟೆ ಉರಿ. ಇತ್ ನೋಡಮ್ಮ, ಅಲ್ಲಿ ಎಡಿಟ್ ಮಾಡಿ ಹಾಕೊಂತೀನಿ, ಇತ್ ನೋಡಮ್ಮ.
ಏನ್ ಎಡಿಟ್ ಮಾಡಕ್ಕೆ?
ನೀಟಾಗಿ ಇತ್ ನೋಡ್ಬೇಕು, ನಗಬೇಕು ಒಂದ್ಸಲಿ ಹಂಗೇನೇನೆ. ಒಂದಿಷ್ಟು ಏನಾನ ಲಕ್ಷಣವಾಗಿದ್ಯಾ, ಒಂದಿಷ್ಟು ಪ್ಯಾನಲ್ ಅಲ್ಲಿ ಹಾಕೊಂಡಿದ್ಯಾ ಮಕ್ಕಕ್ಕೆ?
ಹಾಕೊಂಡೆ, ಬಟ್ ಸಿಕ್ಲಿಲ್ಲ.
ಏನ್ ಹೇಳ, ಬಟ್ಟಿ ಕಂಡಿದ್ಯಾ?
ಹೋಗ್ ಬಿಟ್ಕೊಳಕ್ಕಾಗ್ಲಿಲ್ಲ. ಲಕ್ಷ್ಮಣ್ ಮದ್ವೆಗೆ ಹೋಗೋಕೆ ಫೋನ್ ಮಾಡ್ಬೇಕು.
ಏನು ಫೋನ್ ಮಾಡ್ತೀಯಾ?
ಒಂದೆರಡು ತರ್ಲಿ.
ಅಲ್ಲೆಲ್ಲ ಹೋಗಕ್ಕಾಗಲ್ಲ, ಬೇಕಾದ್ರೆ ಹೋಗಿ ನಾನು ತತ್ತೀನಿ, ಸುಮ್ಮನಿರ. ಅಲ್ಲೆಲ್ಲ ಹೋಗಕ್ಕಾಗಲ್ಲ. ಇವತ್ತೇನು ಮಾಡೋದು ಬೇಡ, ನಾಳೆಗೆ ಉಯ್ಯನತ್ತ ಎಲ್ಲ ಮುಗಿಸ್ಕೊಂಡು ಬಂದಿರ್ತೀವಿ. ಬೆಳಗ್ಗೆ.